ಎಲ್ಲ ಜ್ಯೋತಿಷ್ಯ ಗುರುಗಳಿಗೂ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ನಮಸ್ಕಾರಗಳು. ನಾನು ಈ ದಿನ advanced K P stellar astrology ಮುಖೇನ ಹೇಗೆ ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಸುಲಭದಲ್ಲಿ ಪಡೆಯಬಹುದು ಎಂಬುದರ ಬಗ್ಗೆ ಪ್ರಸ್ತಾಪ ಮಾಡಲು ಇಚ್ಛಿಸುತ್ತೇನೆ. ಇಲ್ಲಿ ಈಗ ತೆಗೆದುಕೊಂಡಿರುವಂತಹ ಒಂದು ಟಾಪಿಕ್ ಜೈಲುವಾಸದ ಬಗ್ಗೆ. ರಾಹು ಭಗವಾನ್ ಜೈಲುವಾಸ ನೀಡುವುದೇ ಎಂಬುದರ ಬಗ್ಗೆ ಒಂದು ಉದಾಹರಣೆ ಜಾತಕದೊಂದಿಗೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಇದೊಂದು ತುಂಬ ಸರಳ ಪದ್ಧತಿ. ಇದನ್ನು ನೀವು ಪೂರ್ಣವಾಗಿ ನೋಡಿದ ನಂತರ ಎಷ್ಟು ಸುಲಭವಾಗಿ ಬೇರೆ ಸಿಸ್ಟಮ್ನಿಗಿಂತಲೂ ಕೂಡ ಇದರಲ್ಲಿ ಸುಲಭದಲ್ಲಿ ನಾವು ಉತ್ತರವನ್ನು ಪಡೆಯಬಹುದು ಎಂಬುದರ ಬಗ್ಗೆ ನೋಡೋಣ ಬನ್ನಿ. ಈ ಜಾತಕ ಒಬ್ಬ ಪುರುಷರ ಜಾತಕವಾಗಿದೆ. ಅವರು ಹುಟ್ಟಿದ ದಿನ ಹದಿನೈದು ಐದು ಸಾವಿರದ ಒಂಬೈನೂರ ಅರವತ್ತೊಂದು ಐದು ಹದಿನೈದು ಎ ಎಂ. ನೆರೆ ರಾಜ್ಯದ ಪ್ರಖ್ಯಾತ ರಾಜಕಾರಣಿ, ಮಂತ್ರಿಯೂ ಹೌದು. ಅದು ನಮಗೆ ತಿಳಿದಿಲ್ಲ, ನಂತರ ಅವರು ತಿಳಿಸಿದರು. ಅವರು ಕೇಳಿದ ಇದು ಯಾವುದನ್ನು ಕೂಡ ಹೌದು ಹಿಂಟ್ ಮಾಡಿಲ್ಲ. ಅವರು ಕೇಳುವಾಗ ಪ್ರಥಮದಲ್ಲೇ ಹೇಳಿದ್ದಾರೆ, ಈ ವ್ಯಕ್ತಿ ಜೈಲಿನಲ್ಲಿದ್ದಾರೆ, ಯಾವಾಗ ಇವರ ಬಿಡುಗಡೆ ಎಂಬ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ಬಂದದ್ದು ಭೇಟಿ ಮಾಡಿದ ದಿನ ಹನ್ನೊಂದು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಬೆಳಿಗ್ಗೆ ಹನ್ನೊಂದು ಮೂವತ್ತರಲ್ಲಿ. ನಂತರ ಅವರು ಡೇ ಟು ಟೈಮನ್ನು ಹೇಳಿದ್ದಾರೆ. ಸರಿ, ನಂತರ ಅವರು ನಾಳೆ ನಾವು ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ನಾಳೆ ಭೇಟಿ ಮಾಡುತ್ತೇವೆ ಎಂದು ತಿಳಿಸಿ ಹೋಗಿದ್ದಾರೆ. ನಂತರ ನಾನು ಆಗ ಸಾಫ್ಟ್ವೇರ್ ಇರಲಿಲ್ಲ, ಬೇರೆಯವರಿಂದ ತಿಳಿಸ್ಕೊಂಡೆ. ಹನ್ನೊಂದು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನಾಲ್ಕು ನಲವತ್ತು ನಲವತ್ತೆರಡು ಪಿ ಎಮ್ಗೆ ಕುಂಡಲಿ ರಚಿಸಿದೆ. ಇಲ್ಲಿ ಹನ್ನೊಂದು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನಾಲ್ಕು ನಲವತ್ತು ನಲವತ್ತೆರಡರಲ್ಲಿ ಕುಂಡಲಿ ರಚನೆ ಆಗಿದೆ. ಇದು ಸ್ವಲ್ಪ ಶಿಥಿಲವಾದ ಕಾರಣ ನಾನು ಇದನ್ನು ಪೂರ್ಣವಾಗಿ ಕೊಟ್ಟಿಲ್ಲ. ಮುಂದೆ ಆ ನಾಳೆ ಅವರು ಬಂದ ನಂತರ ಪ್ರಸ್ತಾಪ ಮಾಡುವಾಗ ಆ ಸಮಯದಲ್ಲಿ ನಡೀತಿದ್ದಂಥ ದೆಸೆ ಶನಿ ದೆಸ, ಬುಧ ಭುಕ್ತಿ, ರಾಹು ಅಂತರಭುಕ್ತಿ. ಹತ್ತೊಂಬತ್ತು ಏಳು ಎರಡು ಸಾವಿರದ ಹತ್ತೊಂಬತ್ತರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತವರೆಗೆ ನಡೀತಾ ಇತ್ತು. ಇದನ್ನು ಪರಿಶೀಲಿಸುವಾಗ ಈಗಿನ ಕುಂಡಲಿಯನ್ನು ನೋಡೋಣ ಬನ್ನಿ. ಇಲ್ಲಿ ಶನಿದಶ ಬುಧ ಭುಕ್ತಿ ನಡೀತಾ ಇತ್ತು. ಅದರಲ್ಲಿ ರಾಹು ಅಂತರ್ಭುಕ್ತಿ ಹತ್ತೊಂಬತ್ತು ಏಳು ಎರಡು ಸಾವಿರದ ಹತ್ತೊಂಬತ್ತರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತವರೆಗೆ ಇತ್ತು. ಇಲ್ಲಿ ರಾಹು ಮೊದಲು ಶನಿ ದಶೆಯನ್ನು ನೋಡೋಣ. ಶನಿ ಎರಡು ಎಫೆಕ್ಟಿವ್ ಲಿಂಕ್ನಲ್ಲಿ ಇದೆ. ಅಂದರೆ ಇದನ್ನು ಆಳವಾಗಿ ನೋಡುವಾಗ, ಡೆಪ್ತ್ನಲ್ಲಿ ನೋಡುವಾಗ ಇದು ಹನ್ನೆರಡರ ಒಂದು ಸಂಬಂಧನೂ ಕೂಡ ಕಾಣುತ್ತೆ. ಅಂದರೆ ಅದು ಎಕ್ಸ್ಟೆಂಡೆಡ್ ಲೆವೆಲ್ನಲ್ಲಿ ನೋಡಿದಾಗ ಇಲ್ಲೇ ಸಿಕ್ಕಿದೆ ನಮಗೆ ಸಾಕು, ಅದರಿಂದ ಡೆಪ್ತಲ್ಲಿ ನೋಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಬುಧನೂ ಕೂಡ ಎರಡು ಮೂರು ಎಂಟಕ್ಕೆ, ಇದು ಕೂಡ ನಾವು ಡೆಪ್ತಲ್ಲಿ ಹೋದಾಗ ಅದು ಹನ್ನೆರಡರ ಒಂದು ಸಂಬಂಧನೂ ಹೊಂದಿರುತ್ತೆ. ಈಗ ರಾಹುವನ್ನು ನೋಡೋಣ.
ಈಗ ನಡೆಯುವಂಥದ್ದು ಹತ್ತೊಂಬತ್ತು ಏಳು ಎರಡು ಸಾವಿರದ ಹತ್ತೊಂಬತ್ತರಿಂದ ಹದಿಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತುವರೆಗೆ ರಾಹು ಅಂತರ್ಭುಕ್ತಿ ನಡೀತಾ ಇದೆ. ಈ ರಾಹು ಒಂದಕ್ಕೂ ಆರು ಹನ್ನೆರಡನೇ ಭಾವಗಳಿಗೆ ಸಬ್ಲಾರ್ಡ್ ಆಗಿದ್ದಾನೆ. ಸಿಂಗಲ್ ಆಗಿ ಹಾರಿದಾಗ ಏನು ಪ್ರಾಬ್ಲಮ್ ಇಲ್ಲ. ಆದರೆ ಆರು ಹನ್ನೆರಡು ಬಂದಾಗ ರೋಗ ಭಯ, ವ್ಯಾಜ್ಯ ಭಯ, ರೋಗ ಭಯ, ವ್ಯಾಜ್ಯ ಭಯ ಇದನ್ನು ತೋರಿಸುತ್ತೆ. ಇಲ್ಲಿ ಇದಕ್ಕೆ ಪೂರಕವಾಗಿ ಜೈಲುವಾಸಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ರೂಲ್ಸ್ಗಳಲ್ಲಿ ಇದು ಒಂದು. If the Rahu is anyway connected with the twelfth cusp, it is to be read as life in prison. ಇಲ್ಲೇ ನಮಗೆ ಸಿಕ್ತು. ಇದನ್ನು ನೋಡಿದಾಗ ಅವರಿಗೆ ತುಂಬ ಅಚ್ಚರಿಯೂ ಆಯಿತು, ನನಗೂ ಕೂಡ ಆಶ್ಚರ್ಯ ಆಯಿತು. ಇಲ್ಲಿಗೆ ಅವರು ಜೈಲಿನಲ್ಲಿ ಇದ್ದಾರೆ ಎಂದು ಅವರು ತಿಳಿಸಿದ್ದಾರೆ. ಅದೇ ರೀತಿ ಇದು ಇಂಡಿಕೇಟ್ ಮಾಡ್ತಾ ಇದ್ದೆ. ಈಗ ನಮಗೆ ದಾರಿ ಸುಲಭ ಆಯಿತು. ರಾಹು ಯಾವುದೇ ರೀತಿಯಲ್ಲಿ ಹನ್ನೆರಡನೇ ಮನೆಗೆ ಸಂಬಂಧಪಟ್ಟದ್ದೇ ಆದರೆ ಜೈಲುವಾಸ ಎಂಬುದಾಗಿ ಬಂದಿದೆ. ಈಗ ಈ ಜಾತಕವನ್ನು ತೆಗೆದುಕೊಳ್ಳೋಣ. ಇಲ್ಲಿ ನೋಡಿ, ರಾಹು ಹನ್ನೆರಡನೇ ಮನೆಗೆ ಸಬ್ಲಾರ್ಡ್ ಆಗಿದ್ದಾನೆ. ಇದು ವಿಧಿಯನ್ನು ತಿಳಿಸುತ್ತೆ. ಇದು ಒಬ್ಬ ಜಾತಕರು ಅನುಭವಿಸಲೇಬೇಕು. ಅಂದರೆ ಯಾರೇ ಆಗಲಿ ಈ ರೀತಿ ಬಂದಾಗ ಈ ಮೆಥಡ್ನಲ್ಲಿ ಸಬ್ಲಾರ್ಡ್ ಫೇಟನ್ನು ನಿರ್ಧರಿಸುತ್ತೆ ಎಂಬುದಾಗಿ ಹೇಳ್ತೇವೆ. ಈಗ ಮುಂದಿನ ಸೂತ್ರ ನೋಡೋಣ. ಈಗ ಸ್ಟಾರ್ಲಾರ್ಡ್ ಐದು, ಸಬ್ಲಾರ್ಡ್ ಗುರುವಿನಲ್ಲಿದ್ದಾನೆ ರಾಹು. ಫೈನಲ್ ರಿಸಲ್ಟ್ ಐದು ಹನ್ನೊಂದು. ಇಲ್ಲಿ ಹನ್ನೊಂದು ಬಂದಿದೆ. ಆರು ಹನ್ನೆರಡು ಅಂದರೆ ಹನ್ನೆರಡು ಕಷ್ಟಕರ ಪರಿಸ್ಥಿತಿ, ತೊಂದರೆಗಳು, ಅಜ್ಞಾತವಾಸ ಇತ್ಯಾದಿಗಳಿಂದ ಬಿಡುಗಡೆ ಹಾಕ್ತಾರೆ ಇಲ್ವೇ ಎಂಬುದನ್ನು ನೋಡೋಣ. ಇಲ್ಲಿ ಹನ್ನೆರಡು ಹನ್ನೊಂದಿದೆ.
ಈ ಕೆ ಪಿ ಪದ್ಧತಿಯಲ್ಲಿ, ಅಡ್ವಾನ್ಸ್ಡ್ ಕೆ ಪಿ ಪದ್ಧತಿಯಲ್ಲಿ ಒಂದು ಗೋಲ್ಡನ್ ರೂಲ್ ಇದೆ. ಯಾವುದೇ ಭಾವಾತ್ ಭಾವ ಮೂಲಕ, ಅಂದರೆ ಯಾವುದೇ ಒಂದು ಭಾವವು ತಾನಿರುವ ಭಾವದಿಂದ ಎಣಿಸಿದಾಗ ಬರುವ ಹನ್ನೆರಡನೇ ಭಾವವು ಆ ಚಿಂತಿತ ಭಾವವನ್ನು ನಾಶ ಮಾಡುತ್ತೆ. ಯಾವುದೇ ಒಂದು ಚಿಂತಿತ ಭಾವ ಅದರಿಂದ ಬರುವಂತಹ, ಎಣಿಸಿದಾಗ ಬರುವಂತಹ ಹನ್ನೆರಡನೇ ಭಾವದ ಸಂಬಂಧವನ್ನು ಹೊಂದಿದರೆ ಆ ಚಿಂತಿತ ಭಾವ ನಾಶ ಆಗುತ್ತೆ, ಇದು ಸಂಪೂರ್ಣವಾಗಿ ನಿರ್ಮೂಲ ಆಗುತ್ತೆ. ಇಲ್ಲಿ ಹನ್ನೆರಡು, ಇಲ್ಲಿ ಹನ್ನೊಂದಿದೆ. ಈ ಹನ್ನೆರಡನ್ನ ಈ ಹನ್ನೊಂದು ಹನ್ನೆರಡರಿಂದ ಎಣಿಸಿದಾಗ ಹನ್ನೊಂದು ಹನ್ನೆರಡಾಗಿ ಬರುವುದರಿಂದ ಈ ಹನ್ನೆರಡನೇ ಭಾವ ನಾಶವಾಗುತ್ತೆ, ನಿರ್ಮೂಲವಾಗುತ್ತೆ. ಅಂದರೆ ಅವರು ಕಷ್ಟದ ಪರಿಸ್ಥಿತಿಯಿಂದ ಮತ್ತೆ ಜೈಲುವಾಸದಿಂದ, ಅಜ್ಞಾತವಾಸದಿಂದ ಬಿಡುಗಡೆಯಾಗ್ತಾರೆ ಎಂಬುದಾಗಿ ತಿಳಿಸುತ್ತೆ. ಅಂದರೆ ಪಾರಾಗ್ತಾರೆ. ಇದೊಂದು ಗೋಲ್ಡನ್ ರೂಲ್. ಇದಕ್ಕೆ ಆಧಾರ ನೋಡಿ, ಇಲ್ಲಿ ಟ್ವೆಲ್ತ್ ಭಾವ as the eleventh bhava indicates the twelfth bhava linkage release from jail, release from jail ಅಂತಿದೆ. ಅಂದರೆ ಹನ್ನೊಂದು ಹನ್ನೆರಡನೇ ಭಾವಕ್ಕೆ ಹನ್ನೆರಡಾಗಿರೋದರಿಂದ ಹನ್ನೆರಡು ನಿರ್ಮೂಲವಾಗಿ ರಿಲೀಸ್ ಫ್ರಮ್ ಜೈಲ್ ಎಂಬುದಾಗಿ ತಿಳಿಸಿದೆ. ಆಗ ಅವರಿಗೆ ಈ ಜಾತಕ ಸರಿಯಾದ ರೀತಿಯಲ್ಲಿ ಇದ್ದುದೇ ಆದರೆ, ಸರಿಯಾದ ಟೈಮನ್ನು ನೀವು ಸೂಚಿಸಿದ್ದರೆ ಖಂಡಿತ ಅವರು ಬಿಡುಗಡೆಯಾಗುವುದರಲ್ಲಿ ಹೆಚ್ಚಿನ ಸಾಧ್ಯತೆ ಇದೆ. ಅಂದರೆ ಬಿಡುಗಡೆಯಾಗುವ ಒಂದು ಲಕ್ಷಣ, ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿದೆ ಎಂಬುದಾಗಿ ತಿಳಿಸಲಾಯಿತು. ಕಾರಣ ಇಲ್ಲಿ ಅವರು ಇರುವಾಗಲೇ ಅದು ತೋರಿಸಿದೆ ನಮಗೆ. ಅಂದರೆ ಜೈಲುವಾಸದಲ್ಲಿ ಆಲ್ರೆಡಿ ಆ ವ್ಯಕ್ತಿ ಇದ್ದಾರೆ.
ಅದರಿಂದ ಆ ಮುಂದೆ ನಾವು ಹೇಳುವಾಗ ಸುಲಭದಲ್ಲಿ ಹೇಳಬಹುದು, ಅಂದರೆ ಒಂದು ರೀತಿ ಕರಾರುವಾಗಿ ಹೇಳಬಹುದು. ಅಂದರೆ ಸಾಧ್ಯತೆ ಹೆಚ್ಚು ಇದೆ ಎಂಬುದಾಗಿ ತಿಳಿಸಲಾಯಿತು. ಅವರಿಗೂ ಕೂಡ ಇದನ್ನು ನೋಡಿದಾಗ ಇಲ್ಲ, ನಿಮ್ಮ ಅನಿಸಿಕೆ, ನಿಮ್ಮ ಆಲೋಚನೆ ಸರಿಯಾಗಿದೆ ಅನಿಸ್ತಾ ಇದೆ, ನೋಡೋಣ ಎಂಬುದಾಗಿ ತಿಳಿಸಿದರು. ಆಮೇಲೆ ಅವರು ಹೇಳಿದ್ದು ರಾಜಕೀಯ ಸಂಬಂಧ ವ್ಯಕ್ತಿ, ಅಂದರೆ ರಾಜಕೀಯ ಒಬ್ಬ ಪ್ರಸಿದ್ಧ ರಾಜಕೀಯ ವ್ಯಕ್ತಿಯಾಗಿದ್ದಾರೆ ಮತ್ತು ಮಂತ್ರಿಯೂ ಆಗಿದ್ದಾರೆ ಎಂಬುದಾಗಿ ತಿಳಿಸಿದರು. ನಂತರ ಮುಂದೆ ಇಲ್ಲಿ ನೋಡಿದಾಗ ಕೆಲವೊಂದು ದಿನಗಳನ್ನು, ಅಂದರೆ ನಾನು ಹದಿಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರ ಒಳಗಡೆ ಅಂತರ್ಭುಕ್ತಿ, ರಾಹುವಿನ ಅಂತರ್ಭುಕ್ತಿ ಹದಿಮೂರು ಹನ್ನೆರಡು ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಇದೆ. ಅದರ ಒಳಗಡೆ ಬಿಡುಗಡೆಯಾಗುವ ಸಾಧ್ಯತೆ ಹೆಚ್ಚು ಇದೆ ಎಂಬುದಾಗಿ ತಿಳಿಸಲಾಯಿತು. ನಂತರ ಕೆಲವು ದಿನಗಳ ನಂತರ ಅವರು ಸಂತೋಷಗೊಂಡು, ನೀವು ಹೇಳಿದಂತೆಯೇ ಇದರ ಒಳಗಡೆನೆ ಅವರ ಬಿಡುಗಡೆಯಾಗಿದೆ ಎಂಬುದಾಗಿ ಗೊತ್ತಾಯಿತು. ಇದು ಈಗ ಸಿಕ್ಕಿರುವುದರಿಂದ ನಾನು ನಿಮಗೆ ಇದನ್ನು, ಈ ಸಿಸ್ಟಮನ್ನು ಫಾಲೋ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಅನುಕೂಲ ಆಗಲಿ ಎಂಬುದಾಗಿ ಇದನ್ನು ತಿಳಿಸ್ತಾ ಇದ್ದೀನಿ. ಅದರಿಂದ ಎಲ್ಲ ಸಿಸ್ಟಮ್ಗಳಿಗಿಂತಲೂ ಕೂಡ ಇತರ ಸಿಸ್ಟಮ್ಗಳಲ್ಲಿ ಸಿಗ್ನಿಫಿಕೇಟರ್ ಸಂಖ್ಯೆ ಜಾಸ್ತಿ ಇರುತ್ತೆ, ಭಾವಗಳು. ಇಲ್ಲಿ ಕೆ ಪಿ ಅಡ್ವಾನ್ಸ್ ಸ್ಟೆಲ್ಲಾರ್ ಅಸ್ಟ್ರಾಲಜಿಯಲ್ಲಿ ಕಡಿಮೆ ಸಿಗ್ನಿಫಿಕೇಟರ್ಸ್ ಇರುತ್ತೆ, ಮತ್ತು ಗೋಲ್ಡನ್ ರೂಲ್ಸ್ ಎಂಬುದಾಗಿ ಅನೇಕ ಸಿಂಪಲ್ ಆಗಿರುವಂತಹ ಒಂದು ಕೆಲವು ಸೂತ್ರಗಳಿದೆ. ಈಗ ನಿಮಗೆ ಗೊತ್ತಾಯಿತು ಈ ರೀತಿ ಬಂದಾಗ ಇದೊಂದೇ ಅಲ್ಲ, ಪ್ರಬಲ ರೋಗ, ಜಟಿಲವಾದ ರೋಗ ಬಾಧೆಗಳು ಕೂಡ ಇದ್ದಲ್ಲಿ ಹೋಗುತ್ತೆ.
ನಾವು ಇನ್ನೇನು ಆ ವ್ಯಕ್ತಿ ಅನಾರೋಗ್ಯದಿಂದ ಹೇಳಲು ಸಾಧ್ಯವಿಲ್ಲ ಎಂಬುದ ಎಂದು ನಾವು ನಿರ್ಣಯ ಮಾಡುವಾಗ ಹಾಸ್ಯಕರ ರೀತಿಯಲ್ಲಿ ಕೂಡ ಪಾರಾಗಬಹುದು ಇದರಲ್ಲಿ. ಹೀಗೆ ಅನೇಕ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ವಿಷಯ ಆಗಿರ್ಬೋದು, ಇಂತಹ ವಿಚಾರಗಳು ಬಂದಿರಬಹುದು. ಈ ರೀತಿ ಇದ್ದಾಗ ಹೇಗೆ ನಾವು ಸಮಂಜಸವಾಗಿ ಉತ್ತರವನ್ನು ಕೊಡಬಹುದು ಈ ಸಿಸ್ಟಮ್ನಲ್ಲಿ, ತುಂಬ ಸರಳವಾಗಿ ಸ್ಪಷ್ಟವಾಗಿ ಉತ್ತರವನ್ನು ಪಡೆಯಬಹುದು ಎಂಬುದು ನಿಮಗೆ ಈಗಾಗಲೇ ತಿಳಿದಾಗಿದೆ, ಈಗ ತಿಳಿದುಕೊಂಡ್ರಿ. ಈಗ ಈಗ ಅದರಿಂದ ನೀವು ಈ ಸಿಸ್ಟಮನ್ನು ಕಲಿಯುವ ಆಸಕ್ತಿ ಇದ್ದರೆ ನಿಮ್ಮ ಹತ್ತಿರದ ಕಡೆ, ನಿಮಗೆ ತಿಳಿದಿರುವವರ ಕಡೆ ಇದನ್ನು ಕಲಿತುಕೊಳ್ಳಿ. ಇದರಿಂದ ನಿಮಗೆ ಸುಲಭದಲ್ಲಿ, ಅತಿ ಸುಲಭವಾಗಿ ಯಾವುದೇ ಪ್ರಶ್ನೆಗೆ ಉತ್ತರವನ್ನು ನೀವು ಪಡೆಯಬಹುದು. ಅದೇ ರೀತಿ ಯಾರಾದರೂ ಕೂಡ K P advance stellar, K P ಅಲ್ಲ, K P advance stellar astrology ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅವರ ಬಳಿ ನಿಮ್ಮ ಸಂದೇಹ ಅಥವಾ ನಿಮ್ಮ ಸಮಸ್ಯೆಗಳನ್ನು ಸಮಸ್ಯೆಗಳಿಗೆ ಉತ್ತರಗಳನ್ನು ಪಡೆದುಕೊಳ್ಳಿ, ಪರಿಹಾರಗಳನ್ನು ಪಡೆದುಕೊಳ್ಳಿ ಎಂಬುದಾಗಿ ಸೂಚಿಸುತ್ತಾ ನಾನು ಈ ದಿನದ ಒಂದು ವಿಷಯವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಮುಂದೆ ಇನ್ನೊಂದು ಉದಾಹರಣೆ ಜಾತಕದೊಂದಿಗೆ ಬರೋಣ. ಅಲ್ಲಿಯವರೆಗೂ ಧನ್ಯವಾದಗಳು.